ಇದು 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 ಅಹಂಕಾರದ ಮಾತು. ಅವರು ನಾವು ಎಲ್ಲ ಕಡೆಲೂ ಒಬ್ಬರು ಒಬ್ಬರು ಸರಿ ಇಲ್ಲ ಅಂದೇಳಿ ಇರ್ತಾರೆ, ಒಬ್ರು ನಿಂತ್ಕೊಂಡಿರ್ತಾರೆ, ಅವ್ರ ಕಡೆ ಹೋಗ್ತಾರೆ, ನಾವು ಹೋಗೋದಿಲ್ಲ, ನಾವು ಬೇರೆ ದಾರಿಲಿ ಹೋಗ್ತಾ ಇರ್ತೇವೆ. ಹಾಗಾಗಿ ಅವ್ರ ಬಗ್ಗೆ ಮಾತಾಡೋಕ್ಕಿಂತ ಸುಮ್ಮನೆ ಇರೋದು ಒಳ್ಳೆಯದು. ನಮ್ಮ ಹತ್ರ ಕಾಂಪಿಟೇಷನ್ ಇದೆ, ನಮಗೆ ಟಿಕೆಟ್ ಬೇಕು, ನಮಗೆ ಟಿಕೆಟ್ ಬೇಕು ಅಂದೇಳಿ. ನಾವು ಪ್ರಬಲರಿದ್ದೇವೆ, ಅವ್ರನ್ನ ಸೋಲಿಸ್ತೇವೆ.
ಶಿವರಾಮ್ ಹೆಬ್ಬಾರ್ ಅವರನ್ನೇನಾದ್ರು ಬಿಜೆಪಿಯಿಂದ ಕಾಂಗ್ರೆಸ್ ಕರ್ಕೊಂಡು
ಅವ್ರು ಬಿ ಜೆ ಪಿಯಿಂದ ಕಾಂಗ್ರೆಸ್ಸಿಗೆ ಬಂದು ಬಂದರು ಅಂತ ಹೇಳಿದ್ರೆ ಬಿ ಜೆ ಪಿಯವರು ಅವರನ್ನು ಯಾವ ರೀತಿ ನೋಡ್ಕೊಂಡಿರ್ಬೋದು ಅಥವಾ ಅವ್ರು ಎಷ್ಟು ಕಷ್ಟಪಟ್ಟು ಕಷ್ಟಪಡ್ತೇ ಇರ್ಬೋದು ಅಂದೇಳಿ ಯೋಚನೆ ಮಾಡಬೇಕು. ನಾವು ನಾವು ಅವ್ರಿಗೆ ಬರಬೇಡಿ ಅಂದೇಳಿ ಹೇಳಲಿಲ್ಲ. ಬರೋದಿದ್ರೆ ಸ್ವಾಗತ, ನಮ್ಮ ತತ್ವ ಸಿದ್ಧಾಂತಕ್ಕೆ ಒಪ್ಕೊಂಡು ಬರೋದಿದ್ರೆ ಬರಲಿ. ಮೊದಲು ಇಲ್ಲಿ ಇದ್ದವರು ಇಲ್ಲಿಯೂ ಅಲ್ಲಿ ಹೋಗಿ ನೋಡಿದ್ರು, ಅಲ್ಲಿ ಪರಿಸ್ಥಿತಿ ನೋಡಿದ್ರು, ಅಲ್ಲಿ ಬದುಕು ಪರಿಸ್ಥಿತಿಯಲ್ಲಿ ಇಲ್ಲ ಅಂದೇಳಿ ಅವ್ರಿಗೆ ಗೊತ್ತಾಗಿದೆ, ಬಂದರೆ ಸ್ವಾಗತ.
ಯಾವಾಗ ಆಗ್ಬೋದು ಸರ್ ಇದು ಎರಡನೇ ಪಟ್ಟಿ?
ಅದು ನಮಗೆ ಎರಡನೇ ಪಟ್ಟಿ ಆಗ್ತದೆ, ಇನ್ನೊಂದು ವಾರದಲ್ಲಿ ಕ್ಲಿಯರ್ ಆಗ್ತದೆ.
ಸಚಿವರೇ, ಈಗ ನೀವು ನಿನ್ನೆ ಒಂದು ಹೊಸ ಯೋಜನೆ ಅನುಷ್ಠಾನಗೊಳಿಸಿದ್ದೀರಾ, ಬಂಡೆ ಸಾಲ ಅದು ಅದ್ರ ಬಗ್ಗೆ ಸ್ವಲ್ಪ ಏನು ವಿವರ ಕೊಡಿ.
ಇದು ಈ ರಾಜ್ಯದಲ್ಲಿ ಫಸ್ಟ್ ಟೈಮ್ ಮಾಡ್ತಾ ಇದ್ದೇವೆ ನಾವು. ದೇವರು ಮೊದಲೇ ಕೃತಕ ಬಂಡಿ ಅಂದೇಳಿ ಸಮುದ್ರದಲ್ಲಿ ಇತ್ತು ಮೊದಲಿನಿಂದ. ಅಲ್ಲಿ ಬಂದ್ಕೊಂಡು ಮೀನು ಮರಿ ಹಾಕ್ತಾ ಇತ್ತು ಅಥವಾ ಮೊಟ್ಟೆ ಇಡ್ತಾ ಇತ್ತು, ಅಥವಾ ಅವರು ಅದ ಮೀನಿನ ಸಂತತಿ ಬೆಳೀಲಿಕ್ಕೆ ಅವಕಾಶ ಇತ್ತು. ಅದು ಈಗ ಕೆಸರು ಅಥವಾ ಮಣ್ಣಲ್ಲಿ ಮುಚ್ಚಿ ಹೋಗಿದೆ ಅಂದೇಳಿ ಸಂಶೋಧನೆ ಮಾಡಿದ್ದಾರೆ. ಈಗ ಬೇರೆ ಬೇರೆ ರಾಜ್ಯದಲ್ಲಿ ಮಾಡಿದ್ದಾರೆ, ಈಗ ಕೇರಳದಲ್ಲಿ ಮಾಡಿದ್ದಾರೆ, ತಮಿಳ್ನಾಡಲ್ಲಿ ಮಾಡಿದ್ದಾರೆ, ಅಲ್ಲೆಲ್ಲ ಸಕ್ಸಸ್ ಆಗಿದೆ. ನಮಗೆ ನೋಡಲಿಕ್ಕೆ ಸಿಗದೇ ಇರುವ ಮೀನು ಈಗ ಅಲ್ಲಿ ಸಿಗ್ತಾ ಇದೆ ಅಂತ ಹೇಳ್ತಾರೆ. ಮತ್ತು ಮೀನು ಈ ಸಣ್ಣ ಸಣ್ಣ ಪಾತಿಯವರು ಅವರಿಗೆಲ್ಲ ಮೀನು ಅದನ್ನೇ ಪಾಪ ಬೆಳಿಗ್ಗೆ ಹೋಗ್ಕೊಂಡು ಸಂಜೆ ಬರ್ತಾರೆ, ಅವರು ಅದನ್ನೇ ನಂಬಿಕೊಂಡಿದ್ದವರು, ಅವ್ರಿಗೆ ಅನುಕೂಲ ಆಗಿದೆ ಅಂತೇಳಿ ಸಂಶೋಧನೆ ಮಾಡೋದ ಪ್ರಕಾರ ನಾವು ಪ್ರಪ್ರಥಮ ಬಾರಿಗೆ ಈಗ ಪ್ರಾರಂಭ ಮಾಡಿದ್ದೇವೆ. ಅದು ಅದೆಲ್ಲ ಕುಳಿಸಿ ಇಡ್ತೇವೆ ನಾವು, ಅದ್ರ ಮೇಲೆ ಹಂಸ ಬೆಳೀತದೆ ಅಥವಾ ಅದರ ಹತ್ರ ಏನಾದರೂ ನೀರಲ್ಲಿ ಹೋಗುವಂಥದ್ದು, ಬೇರೆ ಕಡೆ ಹೋಗುವಂಥದ್ದು, ಮೀನು ತಿನ್ನುವಂಥದ್ದು ಬೇರೆ ಕಡೆ ಹೋಗುವಂಥದ್ದು ಅಲ್ಲಿ ಹೋಗಿ ನಿಂತ್ಕೊಂಡೇ ಇರ್ತದೆ. ಆಗ ಅದನ್ನು ತಿಂದು ಅಲ್ಲಿ ಆರಾಮಾಗಿ ಇರ್ತದೆ. ಅಲ್ಲಿ ಆ ಸಂತತಿಯನ್ನು ಬೆಳಿಲಿಕ್ಕೆ ಸಾಧ್ಯ ಇದೆ ಅಂತೇಳಿ ಕಂಡುಹಿಡಿದಿದ್ದಾರೆ. ಅದಕ್ಕಾಗಿ ನಾವು ನಿನ್ನೆ ಉದ್ಘಾಟನೆ ಮಾಡಿದ್ದೇವೆ. ಇದು ಭಟ್ಕಳದಲ್ಲಿ ಮಾತ್ರ ಅಲ್ಲ, ಮಂಗಳೂರಿಂದ ಕಾರವಾರವರೆಗೆ ಐವತ್ತ ಐದು ಕಡೆ ಈ ಬಂಡೆಯನ್ನು, ಕೃತಕ ಬಂಡೆ ಅಂದೇಳಿ ನಾವು ರು ಮಾಡಿದ್ದೇವೆ. ಹದಿನೇಳು ಕೋಟಿ ಮೂವತ್ತೇಳು ಲಕ್ಷ ರೂಪಾಯಿ ಇದರಿಂದ ಮೀನುಗಾರರಿಗೆ ಅನುಕೂಲ ಆಗ್ತದೆ ಅನ್ನುವಂಥ ವಿಶ್ವಾಸ ಇದೆ.
ಈಗ ಅದು ದಡದಿಂದ ಎಷ್ಟು ದೂರದಲ್ಲಿ ಆ ಬಂಡೆಯನ್ನು ನಿರ್ಮಾಣ ಮಾಡ್ತೀರಿ?
ಅದು ಎಲ್ಲ ಹಾಕಬೇಕು ಅಂದೇಳು ನಾವು ಅದನ್ನು ಸಂಶೋಧನೆ ಮಾಡಿ ಅದು ಎಲ್ಲ ಹಾಕಿದರೆ ಸರಿ, ಮೀನುಗಾರರಿಗೂ ತೊಂದರೆ ಆಗಬಾರ್ದು, ಮೀನು ಅಲ್ಲಿ ಉಳಿಬೇಕು ಅಂದೇಳಿ. ಸಾಧಾರಣ ಒಂದು ಹತ್ತು ನಾಲ್ಕು ಮಿನಿಮಮ್ ನಾಲ್ಕು ನಾಲ್ಕರಿಂದ ಐದು ಮೀಟ್ರ್ ನೀರು ಇರಲೇಬೇಕು. ಹತ್ತು ಮೀಟ್ರ್ ನೀರಿದ್ದಲ್ಲಿ ನಾವು ಜಾಸ್ತಿ ಇದು ಮಾಡ್ತಾ ಇದ್ದೇವೆ. ಅಂದರೆ ಯಾವುದೇ ಬೋಟ್ ಬಂದರೂ ತಾಗಬಾರ್ದು ಅಂದೇಳಿ, ಮತ್ತು ಅದು ಬಲೆ ಗಿಲೆಗೆ ತಾಗಬಾರ್ದು ಅಂತ ಬ ಅಂದರೆ ಮೊದಲಿಂದನೂ ಕಲ್ಲು ಇದೆ ಅಲ್ಲಿ, ಜಿ ಪಿ ಎಸ್ ಮಾರ್ಕ್ ತೋರಿಸ್ತದೆ ಇಲ್ಲಿ ಬಂಡೆ ಇತ್ತು ಅಂದೇಳಿ. ಆ ಅಂಥ ಜಾಗನೇ ಹುಡುಕಿ ನಾವು ಮಾಡ್ತಾ ಇದ್ದೇವೆ.
ಸರ್, ಈ ಸಲ ಮೀನಿಗೆ ತುಂಬಾ ಅಂದ್ರೆ ಆ, ನೀರಿಗೆ ಯಾವ ರೀತಿ ಬರ ಇದೆಯೋ ಮೀನಿಗೂ ಕೂಡ ಸ್ವಲ್ಪ ಆ ತರ, ಅಂದ್ರೆ ತುಂಬಾ ಕಡಿಮೆ ಮೀನು ಸಿಗ್ತದೆ. ಅವೈಜ್ಞಾನಿಕ ಮೀನುಗಾರಿಕೆ ಕಾರಣ ಅನ್ನೋ ಮಾತುಗಳು ಕೇಳಿ ಬರ್ತದೆ. ಈಗ ಇದಕ್ಕೆ ಕಡಿವಾಣ ಯಾವ ರೀತಿಯಲ್ಲಿ ಇಲಾಖೆಯಿಂದ ಅಥವಾ ಸರ್ಕಾರದಿಂದ?
ಈಗ ಇಲಾಖೆಯಿಂದ ಮಾಡಲೇಬೇಕು ಅಂದೇಳಿ ನಾವು ತೀರ್ಮಾನ ಮಾಡಿದ್ದೇವೆ. ಇದು ಬರೀ ರಾ ನಮ್ಮ ರಾಜ್ಯದಲ್ಲಿ ಮುನ್ನೂರ ಇಪ್ಪತ್ತು ಕಿಲೋಮೀಟ್ರ್ ಮಾಡಿದ ತಕ್ಷಣ ಅದು ಸರಿಯಾಗೋದಿಲ್ಲ. ಇದು ಇಡೀ ದೇಶದಲ್ಲಿ ಕಾರ್ಯರೂಪಕ್ಕೆ ಬರಬೇಕು, ಆಗ ಮಾತ್ರ ಇದನ್ನು ಸರಿಪಡಿಸ್ಲಿಕ್ಕಾಗ್ತದೆ. ಯಾಕೆಂದರೆ ಮಂಗಳೂರಲ್ಲಿ ಇದ್ದ ಮೀನು ಅಥವಾ ಗಂಗೊಳ್ಳಿಲಿ ಇದ್ದದ್ದು ಮೀನು ನಾಳೆ ಕೇರಳದಲ್ಲಿ ಇರ್ತದೆ, ಅಷ್ಟು ಫಾಸ್ಟ್ ಹೋಗ್ತದೆ. ಅಥವಾ ನೀರು ಓಡ್ತಾ ಇರ್ತದೆ, ಅದು ಓಡ್ತಾ ಇರ್ತದೆ. ಹಾಗಾಗಿ ಮೀನಿನ ಇದು ಸಂತತಿ ಅಥವಾ ಮೀನು ಮೀನುಗಾರಿಕೆ.